ಗಣರಾಜ್ಯೋತ್ಸವ ಸಂಭ್ರಮಾಚರಣೆಗೆ ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಭರದ ಸಿದ್ಧತೆಗಳು ಜರುಗುತ್ತಿದ್ದು, ತೋಟಗಾರಿಕೆ ಇಲಾಖೆಯ ಫಲಪುಷ್ಪ ಪ್ರದರ್ಶನ, ಹಲವು ಇಲಾಖೆಗಳ ಕಲಾಕೃತಿ ಪ್ರದರ್ಶನ ಸೇರಿದಂತೆ ಹಲವು ಕಾರ್ಯಕ್ರಮಗಳ ವಿವರಗಳನ್ನು ಶಾಸಕರು ಹಾಗೂ ಜಿಲ್ಲಾಡಳಿತ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು.
ಫುಡ್ ಸ್ಟಾಲು ಈಗ ನಾವು ನಾಲ್ಕು ಕ್ಯಾಟಗರಿ ಆಗಿ ಮಾಡಿದ್ವಿ. ಒಂದು ಜ್ಯೂಸಸ್ ಅಂಡ್ ಬೆವರೇಜಸ್, ಎರಡನೇದು ಚಾಟ್ಸ್ ಅಂದ್ರೆ ಪಾನಿಪುರಿ, ಪಾಪ್ ಪಾಪ್ಕಾರ್ನ್ ಎಲ್ಲ ಇರ್ಬೋದು, ಇನ್ನೊಂದು ವೆಜ್, ನಾನ್ ವೆಜ್. ನಾಲ್ಕು ಕ್ಯಾಟಗರಿಯಲ್ಲಿ ನಾವು ಕಾಲ್ ಫಾರ್ ಮಾಡಿದ್ವಿ. ಅದ್ರಲ್ಲಿ ಇಪ್ಪತ್ತಾರು ಸ್ಟಾಲ್ಗಳಲ್ಲಿ ಹದಿನೈದು ಸ್ಟಾಲ್ ಫಿಲ್ ಆಗಿದೆ. ಇನ್ನ ಆರಕ್ಕೆ ಇನ್ನ ಜಾಗ ಉಳಿದಿದೆ. ಆ ಆಸಕ್ತರು ಬಂದ್ರೆ ಆ, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಎಸ್ ಎಚ್ ಜಿ, ನಮ್ಮ ಸ್ವಸಹಾಯ ಗುಂಪಿನ ಸ್ಟಾಲ್ಗಳು ಸಹ ಇರ್ತವೆ. ಸೊ ಬಂದವರಿಗೆ ಬರೀ ಅಲ್ಲಿ ನೋಡೋದಷ್ಟೇ ಅಲ್ಲ, ಬರೀ ಫಲಪುಷ್ಪ ವೀಕ್ಷಣೆ ಅಷ್ಟೇ ಅಲ್ಲದೆ ಆಕ್ಟಿವಿಟೀಸ್ ಗಳಲ್ಲಿ ಇನ್ವಾಲ್ವ್ ಆಗಿ ಊಟ ಅಥವಾ ಚಾಟ್ಸ್ ತಿನ್ಕೊಂಡು ಒಂದು ಒಳ್ಳೆ ಆ, ದಿನವನ್ನ ಸ್ಪೆಂಡ್ ಮಾಡ್ಬೋದು. ಒಂದು.
ಸಾರ್ವಜನಿಕರಿಗೆ ಹಣ್ಣುಗಳಿಂದ ತಯಾರಿಸಿದ ಖಾದ್ಯಗಳ ಫಲಪಾಕ ಸ್ಪರ್ಧೆಯನ್ನು ಸಹ ಏರ್ಪಡಿಸಲಾಗಿದೆ. ಅಥವಾ ಮನೆಯಲ್ಲೇ ತಯಾರಿಸ್ಕೊಂಡು ಬಂದು ಉತ್ತಮ ಖಾದ್ಯ ತಯಾರಿಸಿದವರಿಗೆ ಪ್ರಥಮ ಬಹುಮಾನ ಐದ್ ಸಾವಿರ, ದ್ವಿತೀಯ ಬಹುಮಾನ ಮೂರ್ ಸಾವಿರ ಹಾಗೂ ತೃತೀಯ ಬಹುಮಾನ ಎರಡ್ ಸಾವಿರನು ನೀಡ್ತಾ ಇದ್ದೀವಿ. ಇನ್ನು ಸಮಾಜ ಕಲ್ಯಾಣ ಇಲಾಖೆಯ ಸಹಕಾರವನ್ನ ಪಡ್ಕೊಂಡು ಸಿರಿಧಾನ್ಯದಿಂದ ಡಾಕ್ಟರ್ ಅಂಬೇಡ್ಕರ್ ಅವರ ಪುತ್ಥಳಿ ತರಕಾರಿ ಬಳಸಿ ಸಂಸತ್ ಭವನ ಕಲಾಕೃತಿ ನಿರ್ಮಾಣ, ಆರೋಗ್ಯ ಇಲಾಖೆಯಿಂದ ತಾಯಿ ಮಗು ಪರಿಕಲ್ಪನೆಯ ಸಿರಿಧಾನ್ಯ ಕಲಾಕೃತಿ, ಕೃಷಿ ಇಲಾಖೆಯಿಂದ ಸಿರಿಧಾನ್ಯದ ರಾಶಿ ಸಿರಿಧಾನ್ಯ ರಂಗೋಲಿ ಪ್ರದರ್ಶನ, ಮೀನುಗಾರಿಕೆ ಇಲಾಖೆಯಿಂದ ಅಕ್ವೇರಿಯಂ ಹಾಗೂ ಅಲಂಕಾರಿಕ ಮೀನುಗಳ ಪ್ರದರ್ಶನ, ರೇಷ್ಮೆ ಇಲಾಖೆಯಿಂದ ರೇಷ್ಮೆ ಹುಳುವಿನ ಜೀವನ ಚಕ್ರದ ಪ್ರಾತ್ಯಕ್ಷತೆ, ಪಶುಸಂಗೋಪನಾ ಇಲಾಖೆಯಿಂದ ವಿಶೇಷವಾಗಿ ಪಶುಸಂಗೋಪನಾ ಇಲಾಖೆಯಿಂದ ಡಾಗ್ ಶೋ ಶ್ವಾನ ಪ್ರದರ್ಶನವನ್ನ ಸಹ ಈ ಬಾರಿ ವಿಶೇಷವಾಗಿ ಇಪ್ಪತ್ತೇಳನೇ ತಾರೀಕು ಇಟ್ಕೊಂಡಿದ್ದೀವಿ. ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಮತ್ತೆ ಇಪ್ಪತ್ತೇಳನೇ ತಾರೀಕು ಲಕ್ಷ್ಮೀ ಮುಗುಳಿ ದೇವಮ್ಮರ ಜಾನಪದ ಗೀತೆ ಗಾಯನ ಸ್ಪರ್ಧೆಯನ್ನು ಏರ್ಪಡಿಸಿದ್ವಿ. ಇನ್ನು ಟೂರಿಸಂ ಡಿಪಾರ್ಟ್ಮೆಂಟ್ ಪ್ರವಾಸೋದ್ಯಮ ಇಲಾಖೆಯಿಂದ ಮೂರು ದಿನಗಳ ಹಾಟ್ ಏರ್ ಬಲೂನ್ ರೈಡಿಂಗ್ ಅಂತೇಳಿ ಇದೊಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದನೂ ಇಪ್ಪತ್ತಾರು ಇಪ್ಪತ್ತೇಳನೇ ತಾರೀಕು ಆರನೇ ತಾರೀಕು ಆರು ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ. ಇದಿಷ್ಟನ್ನು ಇಪ್ಪತ್ತೆಂಟನೇ ತಾರೀಕು ನಾಲ್ಕು ಮೂವತ್ತಕ್ಕೆ ಸಂಜೆ ಸಮಾರೋಪ ಸಮಾರಂಭ, ಬಹುಮಾನ ವಿತರಣೆ, ಹೀಗೆ ವಿವಿಧ ಇಲಾಖಾ ವತಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದೀವಿ. ಈ ಎಲ್ಲಾ ಕಾರ್ಯಕ್ರಮಗಳಿಗೆ ಜಿಲ್ಲೆಯ ಗೌರವಾನ್ವಿತ ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಯ ಜನಪ್ರತಿನಿಧಿಗಳು, ಸ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ರೈತ ಬಾಂಧವರು, ಮಕ್ಕಳು, ಮಾಧ್ಯಮ ಮಿತ್ರರು, ಎಲ್ಲಾ ಸಾರ್ವಜನಿಕರು ಬಂದು ವೀಕ್ಷಿಸಿ ಬೇಕು ಅಂತೇಳಿ ತೋಟಗಾರಿಕೆ ಮತ್ತೆ ಜಿಲ್ಲಾಡಳಿತದ ವತಿಯಿಂದ ಮನವಿ ಮಾಡ್ತಾ ಇದ್ದೇವೆ. ಪ್ರಾರಂಭಿಕವಾಗಿ ನಮ್ಮ ಜಿಲ್ಲಾಡಳಿತ ಆ, ಈ ರಾಷ್ಟ್ರೀಯ ಹಬ್ಬವನ್ನ ಸಾರ್ವಜನಿಕ ಹಬ್ಬ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇಷ್ಟೆಲ್ಲ ವಿಶೇಷ ಕಾರ್ಯಕ್ರಮ ಮಾಡಿದ್ದೇವೆ. ಇದರ ಯಶಸ್ಸನ್ನ ನೋಡಿ, ಇದರ ಆಗುಹೋಗುಗಳನ್ನ ನೋಡಿ ಮುಂದಿನ ದಿನಗಳಲ್ಲಿ ನಡೆಯುವ ರಾಷ್ಟ್ರೀಯ ಹಬ್ಬಗಳಲ್ಲೂ ಯಾವ್ದಾದ್ರೂ ಒಂದು ವಿಶೇಷ ಕಾರ್ಯಕ್ರಮವನ್ನ ನಾವು ಜಿಲ್ಲಾ ಆಟದ ಮೈದಾನದಲ್ಲಿ ಮಾಡಿದ್ರೆ ಆಗ ಸಾರ್ವಜನಿಕರ ಪಾಲ್ಗೊಳ್ಳುವಿಕೆ ಹೆಚ್ಚಾಗ್ತದೆ ಅಂತ.
Suddi eighteen ಸದಾ ನಿಮ್ಮೊಂದಿಗೆ.